ಸಭಾ ಕೂಡಿರಿಲ್ಲಿ ಈ ದಿನ ಹಾಡಿ ಹೇಳುವೆ ನಾನು ಮಾಲತಾಯಿ ಮಕ್ಕಳದ ಕಥನ. ಸಭಾ ಕೂಡಿರಿಲ್ಲಿ ದಿನ ಹಾಡಿ ಹೇಳುವೆ ನಾನ ಮಾಲತಾಯಿ ಮಕ್ಕಳದ ಕಥನ.
ಹಾಡೆ ಹೇಳುವ ಮಾಲತಾಯಿ ಮಕ್ಕಳ ಕಥನ. ಸಭಾ ಕೂಡಿರಲೆ ಏದೇನ ಹಾಡೆ ಹೇಳುವ ಮಾಲತಾಯಿ ಮಕ್ಕಳ ಕಥನ.
ಹಳ್ಳಿ ಊರಗೊಂದು ಒಳ್ಳೆ ಕುಟುಂಬ ಇತ್ತು ಬಡತನ. ಸತ್ಯ ಪತ್ತೆಯವರು ಸಂಸಾರ ಮಕ್ಕಳು ಎರಡು ಜನ. ತಾಯಿ ಗರ್ಭಿಣ ಬಂತು ಬಾಳ್ತಾನ ಮನೆಯಾಗ ಇಲ್ರಿ. ತಾಯಿ ಗರ್ಭಿಣ ಬಂತು ಬಾಣ್ತಾನ ಮನೆಯಾಗ ಇಲ್ರಿ.
ಏ ಸಭಾ ಕೂಡಿರಲೆ ಏದೇನ ಹಾಡೆ ಹೇಳುವ ಮಾಲತಾಯಿ ಮಕ್ಕಳ ಕಥನ. ಸಭಾ ಕೂಡಿರಲೆ ಏದೇನ ಹಾಡೆ ಹೇಳುವ ಮಾಲತಾಯಿ ಮಕ್ಕಳ ಕಥನ.
ಸತ್ತ ಬ್ಯಾನಿ ತಾಳ ಬಾರಿಸಿದಂಗು ಕ್ಷಣ ಕ್ಷಣ. ಮಾಸ ಸೊತ್ತೆ ಸೂಡಿ ಗೆತ್ತಿಗೆ ತಿಳಿಲಿಲ್ಲ, ಹೋಯ್ತ ಪ್ರಾಣ. ಮಕ್ಕಳ ಅರಡ್ತಾವ ಹಿಡಿದು ತಾಯಿ, ಅಳತಾವ ನೋಡಿ ಮೋತಿ. ಮಕ್ಕಳ ಅರಡ್ತಾವ ಹಿಡಿದು ತಾಯಿ, ಅಳತಾವ ನೋಡಿ ಮೋತಿ.
ಏ ಸಭಾ ಕೂಡಿರಲೇ ದಿನ ಹಾಡಿ ಹೇಳುವ ಮನ ತಾಯಿ ಮಕ್ಕಳ ಕಥನ. ಸಭಾ ಕೂಡಿರಲೇ ದಿನ ಹಾಡಿ ಹೇಳುವ ಮನ ತಾಯಿ ಮಕ್ಕಳ ಕಥನ.
ತಾಸ ತಾಸೇನು ಬ್ಯಾನಿ ತಾಳ ಬಾರಿಸಿದಂಗು ಕ್ಷಣ ಕ್ಷಣ.
ಹಲೋ ಹಲೋ
ಮಾಸ ಕೂಸಿಗೆ ಸೊತ್ತೆ ಸೂಡು ಗೆತ್ತಿಗೆ ತಿಳಿಲಿಲ್ಲ, ಹೋಯ್ತು ಪ್ರಾಣ.
ಹಲೋ.
ಮಕ್ಕಳ ಅರಳ್ತಾವ ಹಿಡಿದ ತಾಯಿ, ಅಳತಾವ ನೋಡಿ ಮೋತಿ. ಮಕ್ಕಳ ಅರಳ್ತಾವ ಹಿಡಿದ ತಾಯಿ, ಅಳತಾವ ನೋಡಿ ಮೋತಿನಾಗಲಿ.
ಸಭಾ ಕೂಡಲೇ ದಿನ ಹಾಡಿ ಹೇಳುವ ಮನ ತಾಯಿ ಮಕ್ಕಳ ಕಥನ. ಸಭಾ ಕೂಡಲೇ ದಿನ ಹಾಡಿ ಹೇಳುವ ಮನ ತಾಯಿ ಮಕ್ಕಳ ಕೌನ.
ಹಳ್ಳಿ ಮುದುಕರು ಮಲ್ಲ ಇರ್ತವ್ರಿ ಇವಕ್ಕ ಏನು ಖೂನ. ಹಳ್ಳಿ ಮುದುಕ್ಯಾರ ಮಳ್ಳಿರ್ತಾವ ಅಂತೇಳಿ ಕಲಿಯುಗದಾರ ಜನ ಯಾಕಂದಾರ ಅಂತ ಕೇಳಿದ್ರ,
ಯಾಕದಾರಿಪ್ಪ?
ಹಿಂದಕ್ಕೆ ಹಿರಿಯರ ಕಾಲತ್ತು ಜವಾರೆಲ್ಲ ಉಣ್ತಿದ್ರ, ಮೇಯಾಗ ಬಹಳಷ್ಟು ತಾಕತ್ ಇರ್ತಿತ್ತು.
ಹೆಂಗ? ಹಿರಿಯ ಹಿರಿಯರಿಗೆ
ಹೆಣ್ಣು ಮಕ್ಕಳು ಹೊಟ್ಲಿ ಜೋರ್ ಇದ್ದರಂದ್ರ ದಿನನಿತ್ಯವಾಗಿ ಹೊಲಕ್ಕ ಮನೆಗೆ ಕೆಲಸಕ್ಕೆ ಹೋಗಿ ಬರ್ತಿದ್ರು.
ಹೌದು, ದಿನಾಲು.
ದಿನಾಲು ಬಾಣ್ತಾನ ಸರಿಯಾಗಿ ಆತಿತ್ತ.
ಹೌದು. ಹಾ.
ಈಗಿನ ಕಾಲ ಕಲಿಯುಗದ ಕಾಲದ.
ಹಾ, ಕಾಂಪ್ಯೂಟರ್ ಅದ.
ಜವಾರಿ ಅನ್ನ ಹೋಗ್ಯದ, ಹ್ಯಾಬ್ರಾಡಿ ಅನ್ನ ಬಂದದ.
ಹಾ ಹೌದು.
ಹ್ಯಾಬ್ರಾಡಿ ಅನ್ನ ಏನ್ ಬಂದು ಹೊಕ್ಕದ ನೋಡು.
ಹಾ, ಒಂದು ತಿಂಗಳಾಗಣ ಚಾಲೂನೆ ದವಾಖಾನೆಗೆ ಅರ್ತಾಕಲಾಕ ಗುಳಿಗೆ ತಿಂದು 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 ಕೂಸ್ಕೊಳ್ದ ಹಂಗ ಮಾಡ್ತಾವ ಮಾಡ್ತಾನೆ, ಹಂಗ ಆಗ್ತದ ಗುಳಿ ಅವಕ್ಕ ಸಿದ್ರಿಂಗೆ ಮಾಡೋದು
ಇದ್ರಾಗ ಸಮಸ್ಯೆ ಇಟ್ಟಿದ. ಅದಕ್ಕೆ ಈ ಕಲಿಯುಗದ ಹೆಣ್ಮಕ್ಳು ಅಂದಾರ, ಆ ಹಿರಿಯರಿಗೆ ಮುದುಕಿಯರಿಗೆ ಏನು ಗೊತ್ತಿತ್ತ ಅಂದಾರ.
ಮಾಡ್ತಾ ಅಂದಾರ.
ಮಳ್ಳಲ್ಲ, ಅವ್ರಂತ ಶಾಣ್ಯರು ಯಾರು ಅಲ್ಲ.
ಹೌದು ಹೌದು.
ಈಗಿಲ್ಲ, ಇದು ಹಿಂಗ್ ಬಂದದ. ಅವಾಗಿಂದ ಏನಪ್ಪಾ ನಾವು ನೋಡ್ತೀವಿ ಸಣ್ಣವರಿದ್ದಾಗ ನಮ್ಮ ಆಯಿಗಳು ಹೇಳ್ತಿದ್ರು, ಏ ಯಾನ್ ಹೇಳ್ತೀವ ತಮ್ಮ, ಹೊಲಕ್ಕೆ ಹೋದಾಗ ಹೊಲ್ದ ಹೊಲ್ದಾಗ ಒಬ್ಬಾಕಿನ ಹಡ್ದಿನ ಅಂತ ಹೇಳ್ತಿಳು.
ಹಾ, ಏನಂತ? ಹಾ, ಮಾಡ್ತಾನ. ಹೌದು
ಹಂಗ ಕಾಲಿತ್ತವಾಗ.
ಹೌದು.
ಈಗ ಹಂಗಿಲ್ಲ.
ಹಾ,
ಒಂದ್ ಮಗ ಹುಟ್ಟಿ ಬರ್ಬೇಕಾದ್ರೆ ಕಮ್ಮಿ ಕಮ್ಮಿ ಈಗ ದವಾಖಾನೆ ಹಿಡ್ಕೊಂಡು ಒಂದು ಹುಟ್ಟುದ್ರಾಗ ದೀಡು ಎರಡ್ ಲಕ್ಷ ಖರ್ಚು ಬರ್ತದ.
ಮೂರು.
ಹಂಗ ಕಾಲ.
ಹೌದು.
ಅದಕ್ಕಂದಾರ ಅವ್ರು, ಹಳ್ಳ ಮುದುಕರು ಮಳ್ಳ ಇರ್ತವ್ರಿ ಇವಕ್ಕ ಏನು ಕೂನ, ಹೆರಿಗೆ ಸಮಯದಲ್ಲಿ ಆಸ್ಪತ್ರೆಗೆ ಒಯ್ಬೇಕು ಮಾಡ್ತೇನ, ತಗ್ಸಿ ಎಕ್ಸ್ರೇನ ಕುಡಿಸಿ ಚಿಕಿಸ್ತೇನ, ಸುರುಳಿ ತಾಗುವುದು ಖುಷಿನ ಜನನ.
ಏನ?
ತಗ್ಸಿ ಎಕ್ಸ್ರೇನ ಕುಡಿಸಿ ಚಿಕ್ಕಿಸ್ತೇನ, ಸುರುಳಿ ತಾಗುವುದು ಖುಷಿನ ಜನನ.
ಹಾಡಿ ಹೇಳು ನಾನ ಮನತಾಯ ಮಕ್ಕಳದ ಕಥನ. ಸಭಾ ಕೂಡಿರದೆ ಹಾಡಿ ಹೇಳು ನಾನ ಮನತಾಯ ಮಕ್ಕಳದ ಕಥನ.
ಹಳ್ಳ ಮುದುಕರು ಮಳ್ಳ ಇರ್ತವ್ರಿ ಇವಕ್ಕ ಏನು ಕೋನ, ಹೆರಿಗೆ ಸಮಯದಲ್ಲಿ ಆಸ್ಪತ್ರೆ ಒಯ್ಬೇಕು ಮಾಡ್ತೇನ, ತಗಸಿ ಎಕ್ಸ್ರೇನ ಕುಡಿಸಿ ಚಿಕ್ಕಿಸ್ತೇನ, ಸುರಳಿ ತಾಗುವುದು ಖುಷಿನ ಜನ. ತಗ್ಸಿ ಎಕ್ಸ್ರೇನ ಕುಡಿಸಿ ಚಿಕ್ಕಿಸ್ತೇನ, ಸುರಳಿ ತಾಗುವುದು ಖುಷಿನ ಜನನ.
ಹೆಂಡತಿ ಸತ್ತ ಮ್ಯಾಲ ಗಂಡಗ ಮತ್ತು ದೊಡ್ಡ ಹೈರಾಣ. ಆಯ ತಾಯಿ ಇಲ್ಲದೆ ಪರದೇಶಿ ಮಕ್ಕಳದು ಗೋಳೆ. ಬಂತ ಊರ್ ಜಾನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಳುಗನು. ಬಂತ ಊರ್ ಜಾನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲೆ ಮುಳುಗನು ಕಣ್ಣ.
ಮಲತಾಯ ಮಕ್ಕಳದ ಕಥನ ಸಭಾ ಕೋಡರಲ್ಲ ನಾಡೆ ಹೇಳು ನಾನ ಮಲತಾಯ ಮಕ್ಕಳದ ಕಥನ.
ಹೆಂಡತಿ ಸತ್ತ ಮ್ಯಾಲ ಗಂಡಗ ಬತ್ತು ದೊಡ್ಡ ಹೈರಾಣ. ಆಯ ತಾಯಿ ಇಲ್ಲದೆ ಪರದೇಶಿ ಮಕ್ಕಳ ಗೋಳೇನ. ಬಂತ ಊರ್ ಜಾನ ಏ ಸಮಾಧಾನ, ನಿನ್ನ ಮ್ಯಾಲೆ ಮುಳುಗನು. ಬಂತ ಊರ್ ಜಾನ ಹೇಳರ್ ಸಮಾಧಾನ, ನಿನ್ನ ಮ್ಯಾಲೆ ಮುಳುಗನು ಕಣ್ಣ.
ಸಭಾ ಕೂಡರಲ್ಲ ನಾಡೆ ಹೇಳು ನಾನ ಮಲತಾಯ ಮಕ್ಕಳದ ಕಥನ. ಸಭಾ ಕೂಡಿರಲ್ಲ ನಾಡೆ ಹೇಳು ನಾನ ಮಲತಾಯ ಮಕ್ಕಳದ ಕಥನ.
ಮಕ್ಕಳ ಮಾರಿ ನೋಡಿ ಯಾಳೆ ಗಳಿಯಪ್ಪ ನೀನು ಕೆಲದೇನ. ಮಳ್ಳತನಕ್ಕೆ ಬಿದ್ದು ಮತ್ತೊಂದು ಆಗಬ್ಯಾಡೋ ಹೇಳ್ತೇನ. ಮಗಳು ಬಲು ಜಾಣ ಕರ್ಕೊಂಡು ತಮ್ಮನ ಮಾಡಿ ಉಣುತ್ತಿದ್ರು ಹಸಿ ಬೀಸಿ. ಮಗಳು ಬಲು ಜಾಣ ಕರ್ಕೊಂಡು ತಮ್ಮ ಮಾಡಿ ಉಣುತ್ತಿದ್ರು ಹಸಿ ಬೀಸಿ ಅನ್ನ.
ಸಭಾ ಕೂಡರಲ್ಲ ನಾಡೆ ಹೇಳು ನಾನ ಮಲತಾಯ ಮಕ್ಕಳದ ಕಥನ. ಸಭಾ ಕೂಡರಲ್ಲ ನಾಡೆ ಹೇಳು ನಾನ ಮಲತಾಯ ಮಕ್ಕಳದ ಕಥನ.
ಏ ಉಪ್ಪುಂಡ ಕಾಯ. ಆ. ಯಾವಾಗ ಹೆಂಡತಿ ತೀರಿ ಹೋದಳು. ಅವಾಗ ಊರಾನ ಹಿರಿಯರೆಲ್ಲ ಬಂದು ಕೂಡಿ ಹೇಳ್ತಾರೆ, ಏನಪ್ಪ ಏನೋ ನಿನ್ನ ಟೈಮ್ ಸುಮಾರಿತ್ತು, ಭಗವಂತ ನಿನ್ನ ಮ್ಯಾಗ ಮುನುದಾನ, ಮಕ್ಕಳು ಮಾರಿ ನೋಡಿ ಯಾರ್ಯಾಗ ಗಳಿಯಪ್ಪ, ಮತ್ತೊಬ್ಬರ ಮಾತು ಕೇಳಿ ಮತ್ತೊಂದು ಆಗಬೇಡ ಹೇಳ್ತೀನಿ ಅಂತ ಹೇಳಿದ್ರು ಹಿರಿಯರು.
ಏನಂತ ಹೇಳ್ತಾರಿಪ್ಪ? ಹಾ ಹೌದು, ಹಿರಿಯರು. ಹೌದು ಹೌದು.
ಖರೆ ಉಪ್ಪುಂಡ ಕಾಯ ಹೆಂಗ ಗೊತ್ತು?
ಗಪ್ಪೆ ಹೆಂಗ್ ಕೊಂಡಿರ್ತದ ಬೆಳ್ತಾನ ನಿದ್ದೆ ಹತ್ಲಾಕ್ ಬೇಡನು.
ಉಪ್ಪುಂಡ ಕಾಯ ಎದ್ದು ಕಪ್ಪಂಗ ಕುಡಿರ್ತಾದೋ ಭಗವಾನ. ನಾಡೆಲ್ಲ ತಿರುಗಾಡಿ ಮತ್ತೊಂದಾಗ್ಯಾನು ಮೋದಿನ ಹೇಳ್ತೇನ. ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕೋಣ. ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲೆ
ಎಮ್ಮೆ
ಉಪ್ಪುಂಡ ಕಾಯ ಎದ್ದು ಕಪ್ಪಂಗ ಕುಡಿರ್ತಾದೋ ಭಗವಾನ. ನಾಡೆಲ್ಲ ತಿರುಗಾಡಿ ಮತ್ತೊಂದಾಗ್ಯಾನು ಮೋಜಿನ ಹೇಳ್ತೇನ. ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ.
ಎಮ್ಮೆ ಪಾಣ
ಮೊದಲೇ ಬಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗೋ ಎಮ್ಮೆ ಕೋಣ.
ಸಭಾ ಕೂಡರಲೆ ಹಾಡಿ ಹೇಳುನಾದ ಬಲತಾಯಿ ಮಕ್ಕಳ ಕಥನ. ಸಭಾ ಕೂಡರಲೆ ಹಾಡಿ ಹೇಳುನಾದ ಬಲತಾಯಿ ಮಕ್ಕಳ ಕವನ.
ಮಳತಾಯಿ ಬಂದ ಮ್ಯಾಲ ತಂದೆದು ಬದಲೈತ್ರಿ ಲಕ್ಷಣ. ನಾರಿನ ಹೊಡೆದ ನಾಯಿ ಪಾಲೆಗಿಟ್ಟಂಗೋ ಮಕ್ಕಳ ಜೀವನ. ಹಬ್ಬ ಹರಿದಿನ ಊರೆಲ್ಲ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರಪ್ಪ. ಹಬ್ಬ ಹರಿದಿನ ಊರೆಲ್ಲ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರಪ್ಪ.
ಸಭಾ ಕೂಡರಲೆ ಹಾಡಿ ಹೇಳುನಾದ ಬಲತಾಯಿ ಮಕ್ಕಳ ಕಥನ. ಸಭಾ ಕೂಡರಲೆ ಹಾಡಿ ಹೇಳುನಾದ ಬಲತಾಯಿ ಮಕ್ಕಳ ಕವನ.
ಹಿರಿ ಮಗನಿಗೆ ತಾಯಿದು ನೆಂಪೈತು ಮಧ್ಯಾಹ್ನ. ತಾಯಿ ಸೀರೆ ನೋಡಿ ಪೋರಾಡಿ ಹೇಳುತ್ತಾನೋ ಮಧ್ಯಾಹ್ನ.
ಯಾವ
ಯಾವಾಗ ತಾಯಿ ಅಗಲಿ ಹೋದಳು, ಯಾವಾಗ ಬಂದ ಮಲತಾಯಿ ಮನೆ ಹೊಕ್ಕಳು, ಅವಾಗ ಅಪ್ಪನ ಲಕ್ಷಣ ಬದಲಾಯ್ತು.
ಹೌದು. ಹಾ, ಬದಲಾಗುದಿಲ್ಲ, ಆ ಕಡೆ ತೆಗಲಕತ್ತು. ಹಾ,
ಒಂದ್ ದಿವ್ಸ ಅನ್ನ ಸಿಗ್ತಿತ್ತು, ಒಂದ್ ದಿವ್ಸ ಹೊಟ್ಟಿಗೆ ಅನ್ನ ಸಿಗ್ತಿತ್ತಲ್ಲ,
ಒಪ್ಪ ಸಾಯ್ತೀವಿ ಮಲ್ತಾಯಿ ಮಕ್ಕಳು.
ಉಪವಾಸ ಆಯ್ತು. ಅವಾಗ ಅಂತಾರ ತಾಯಿ ಸೀರೆ ನೋಡಿ ನೆಂಪಾಯ್ತು ಒಮ್ಮೆ.
ಏನ ಬೋ ಬೋರ್ಯಾಡ ಹೇಳಕತ್ತು ಮಕ್ಕಳು ಮದ್ನಾಗ.
ಬೋರ್ಯಾಡ ಹೇಳಕತ್ತಾರ ಪತ್ತಂದ.
ಹೌದು.
ಅವಾಗ ಏನಂತಾರ, ಯವ್ವಾ
ಏನಂತಾರ? ನಿನ್ನ ಜೋಡಿ ಹಾ
ಯವ್ವಾ ನನಗ ಊರಾಗೆಲ್ಲ ಹೋಳಿಗೆ ಬಾನ ಮಾಡ್ಯಾರ, ನನಗೂ
ಹಾ ಹೋಳಿಗೆ ಉಣಂಗಾಗ್ಯಾವ.
ಹೋಳಿಗೆ ಒಣಂಗಾಗ್ಯದ ತಂದು ಕೂಡನೆ.
ಹೌದು.
ಅವಾಗ ಎಂತ ಮಾತ ಎಂತ ತಾಯಿಗೆ ಹೆಂಗಾಗಿರ್ಬೇಕು ಆಳ್ಯಾಗ.
ಹೆಂಗಾಯ್ತ್ರಿಪ್ಪ?
ಅವಾಗ ತಾಯಿ ಕನಸಿನಾಗ ಬಂದು ಹೇಳ್ಯಾಳ,
ಎಣಸಿನ ಹೋಳಿಗೆ ನೀರು ಹೇಳ್ತಾ ತಮ್ಮ ಅಕ್ಕ ತಮ್ಮ ಕೊಡುಣ್ರಿ ಕಣಿ
ಗೆಣಸಿನ ಹೋಳಿಗೆ ನೀಡಿ ಹೇಳ್ತಾರ, ತಮ್ಮ ಏ ನಂದು ಯಾವ ಸುಮಾರಿತ್ತು, ನಾ ಪರಮಾತ್ಮನ ಕೂಡಿನಿ, ಮತ್ತದ ಹೊತ್ತು ಮಣಿಗ್ಯಾದ ಗೆಣಸಿನ ಹೋಳಿಗೆ ಕನಸಿನಾಗ ನೀಡಿ ಹೇಳ್ತಾಳ, ತಮ್ಮ ಅಕ್ಕ ತಮ್ಮ ನೀವು ಇಬ್ಬರು ಕೂಡಿಕೊಂಡ್ರು.
ಮತ್ತಿನ ಹೊತ್ತು ಮುಳುಗ್ಯಾದ ಕನಸನ ಹೇಳ್ತಾಳ ತಾಯಿ
ಕನಸಿನಾಗ ಬಂದು ಹೇಳ್ಯಾಳ ಮಕ್ಕಳಿಗೆ.
ಮಕ್ಕಳಿಗೆ. ಹೌದು.
ಅದು ಯಾರಿಗೆ ಒದಗ್ಯದ ಅವರಿಗೆ ಗೊತ್ತದು,
ಎಲ್ಲರಿಗೂ ಹೆಂಗ್ ಗೊತ್ತಾಗ್ತದ್ರಿಪ್ಪ?
ಎಲ್ಲರಿಗೂ ಗೊತ್ತಾಗಲ್ಲ.
ಹಾ
ಹಿರಿಯ ಮಗನಿಗೆ ತಾಯಿದು ನೆನಪಾಯ್ತು ಒಂದೇನ, ಆಯಿ ಸೀರೆ ನೋಡಿ ಬೋರಡಿ ಅಳುತ್ತಾನೋ ಮಧ್ಯಾಹ್ನ.
ಆಯ್ತು. ಮತ್ತೇನ
ಯವ ಕರಿ ನಮನ ಬರ್ತೇವೆ ನಿನ್ನ ತಾನ, ನಮ್ಮ ಜೀವ ಬೇಡ.
ಹೋಳಿಗೆ
ಯವ ಕರಿ ನಮನ ಬರ್ತೇವೆ ನಿನ್ನ ತಾನ, ನಮ್ಮ ಜೀವ ಬೇಡದ ಹೋಳಿಗೆ ಬಾಣ.
ಸಭಾ ಕೂಡಿರದೆ ಹಾಡಿ ಹೇಳದಾನ ಮಲತಾಯಿ ಮಕ್ಕಳ ಕವನ. ಸಭಾ ಕೂಡಿರದೆ ಹಾಡಿ ಹೇಳದಾನ ಮಲತಾಯಿ ಮಕ್ಕಳ ಕವನ.
ಮಗನ ಅಂತರವಾಡಿ ತಾಯಿಗೆ ಮುಟ್ಯದು ಅದೇನ, ಕನಸಿನಾಗ ಬಂದು ಗೆಣಸಿನ ಹೋಳಿಗೆ ನಿಡಿಬಾಣ. ಅಕ್ಕ ತಮ್ಮ ನೀವ ಕುಡಿ ಉಣ್ಣರಿಲ್ಲ, ಮಗನೇ ಮುಚ್ಚಿನ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀವ ಕುಡಿ ಉಣ್ಣರಿಲ್ಲ, ಮಗನೇ ಮುಚ್ಚಿನ ಮಣ್ಣಾಗ ಕಣ್ಣ.
ಸಭಾ ಕೂಡಿರದೆ ಹಾಡಿ ಹೇಳದಾನ ಮಲತಾಯಿ ಮಕ್ಕಳ ಕವನ. ಸಭಾ ಕೂಡಿರದೆ ಹಾಡಿ ಹೇಳದಾನ ಮಲತಾಯಿ ಮಕ್ಕಳ ಕವನ.
ಮಗನ ಅಂತರವಾಡಿ ತಾಯಿಗೆ ಮುಟ್ಯದು ಒಂದೇನ, ಕನಸಿನ್ಯಾಗ ಬಂದು ಗೆಣಸಿನ ಹೋಳಿಗೆ ನೀಡಿಬಾನ. ಅಕ್ಕ ತಮ್ಮ ನೀವ ಕುಡಿ ಉಣ್ಣರಿನ್ನ ಮಗನೇ ಮುಚ್ಚಿನ ಮಣ್ಣಾಗ.
ಕಣ್ಣ
ಅಕ್ಕ ತಮ್ಮ ನೀವ ಕುಡಿ ಉಣ್ಣರಿ ಮಗನೇ ಮುಚ್ಚಿನ ಮಣ್ಣಾಗ ಕಣ್ಣ.
ಉಣ್ಣರಿಲ್ಲ.
ಸಭಾ
ಮಲತಾಯಿ ಬಂದ ಮೇಲೆ ಮತ್ತೊಂದು ಹಾಡದಾಳೋ ತನ್ನ ಮಗನ.
ನಾನು ಹಾಡಿದಳು ಬಂದು.
ತನ್ನ ಹೊಟ್ಟಿಲಿ ಹುಟ್ಟಿದಾಗ ಏನ್ ಮಾಡುದು? ಪರದೇಶಿ ಮಕ್ಕಳಿಗೆ ಒಂದು ಹೊತ್ತು ಅನ್ನ ಕೊಡ್ತಿಲ್ಲ, ಒಂದು ಹೊತ್ತು ಅನ್ನ ಕೊಡ್ತಿತ್ತಲ್ಲ.
ಉಪವಾಸ ಆಯ್ತೀವಿ ಮಕ್ಕಳು.
ತನ್ನ ಹೊಟ್ಟಿಲಿ ಹುಟ್ಟಿದ ಮಗನಿಗೆ ಏನು ಮುಂದೆ ಹುಟ್ಟಿತು ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ಪುಟಾಣಿ ಬೆಲ್ಲ ಪೇಡೆ ತಿನ್ನಿಸುತ್ತಾಳೋ ಚಂತಾನ. ಏನು ತಿನಿಸಿ ಏನ್ ಮಾಡುದು?
ಬಾಣ ಸುತ್ತಬೇಕಲ್ಲ, ಬಾಣ ಸುತ್ತಿದ್ರ ಬಗ್ಗ್ಯಾಕೇನ್ ಕಮ್ಮಿ ಇಲ್ಲ ಅಂತ.
ಭಾವನಾ ಸುತ್ತಬೇಕು. ಪುಟಾಣಿ ಬೆಲ್ಲ ಪೇಡೆ ತಿನ್ನಿಸುತ್ತಾಳೋ ಚಂತ.
ಸಣತನ.
ಬಂತು ಕಾಲ್ರಾನ ಹಿಡಿತು ಹಾಸಿಗೆನ ಮಗ ಬಿಟ್ಟಾದು ಮಧ್ಯಾಹ್ನ.
ಪ್ರಾಣ.
ಬಂತು ಕಾಲ್ರಾನ ಹಿಡಿತು ಹಾಸಿಗೆನ ಕೂಸ ಬಿಟ್ಟಾದು ಮಧ್ಯಾಹ್ನ ಪ್ರಾಣ. ಪರದೇಶ ಮಕ್ಕಳ ಮ್ಯಾಲ ಮಲತಾಯ್ದ ಇರಬೇಕು ಹಂಬಲನ.
ಅಂದಾಗ
ಅಂದಾಗ ಭಗವಾನ ಚಂದಾಗಿರ್ತಾನೋ ನಿಮ್ಮ ಮಕ್ಕಳನ.
ಮಕ್ಕಳ
ಹಾಡವ್ರ ಆಯಣ್ಣ ಜವಳ ಮಲ್ಲಣ್ಣ ಬಳಗನೂರ ನಂದನನ.
ಕವಣ.
ಹಾಡವ್ರ ಆಯಣ್ಣ ಜವಳ ಮಲ್ಲಣ್ಣ ಬಳಗನೂರ ನಂದನನ ಕವನ.
ಸಭಾ ಕೂಡಿರನೆ ಹರಿಹರನಾದ ಮನತಾಯಿ ಮಕ್ಕಳ ಕಥನ. ಸಭಾ ಕೂಡಿರನೆ ಹರಿಹರನಾದ ಮನತಾಯಿ ಮಕ್ಕಳ ಕವನ.
ಏ ಪರದೇಶ ಮಕ್ಕಳ ಮ್ಯಾಗ
ಅವ್ವ ಅವ್ವ.
ಒಂದೇ ಒಂದು ವಿನಂತಿ ಅದ ನಮ್ಮ ಮಗಳಿಗೆ,
ಏನು ಏನಂತ ಹೇಳಿಪ್ಪ?
ಏನಾರ ಹಿಂಗ ಅಚೇನಕ್ಕಾಗಿ ಎರಡು ಮಕ್ಕಳು ಹುಟ್ಟಿದ ಬಳಿಕ ತಾಯಿ ತೀರ್ ಹೋದಲ್ಲ ಅಂದ್ರೆ ಮತ್ತೊಬ್ಬಕ್ಕೆ ಆಗಿ ಬಂದಂತ ಮಲತಾಯಿ ಆ ಪರಿಸ್ಥಿತಿ ಮಕ್ಕಳಿಗೆ ನೋಡ್ಬೇಡ್ರಿ, ಆ ಮಕ್ಕಳಿಗಿಂತ ಹೆಚ್ಚಿಗೆ ನೋಡ್ರಿ ಅಂತ ಹೇಳಿ ನಿಮಗೊಂದು ವಿನಂತಿ ಅದು.
ಹೌದು, ನೋಡ್ತಾರ ಅವ್ರಿಗೆ ಹುಟ್ಲಿಲ್ಲ ಅಂದ್ರ.
ಏನ್ ದನ ಸುಳ್ಳು ಮಗದಿವು
ಇಲ್ಲ ಮತ್ತೆ ಅವ್ರಿಗೆ ಹುಟ್ಟಂದ್ರ ನೋಡಂಗಿಲ್ಲ, ಹುಟ್ಲಿಲ್ಲ ಅಂತ ತಾನೇ ನೋಡ್ತಾರ. ನಮ್ಮಲ್ಲಿ ಆಗಿಲ್ಲ ಮನ್ನಿ ಆಕಿ ಮ ಹಿಂದಿನಕ್ಕೆ ಬಂದು ಹಾಡಿಲಿಲ್ಲ, ಈಗ ಮೊದಲಿನ ಮಕ್ಕಳಿಗೆ ನೋಡ್ತಾಳ, ತೊಳೆದ ಮೇಲೆ ನೋಡ್ತಾಳ ಗುಳಿಯ.
ಯಾನು ಅವರು ಹೊಟ್ಟಿಲೆ ಹುಟ್ಟದ ಯಾಕಂತ ಕೇಳಿದ್ರ, ಹೊಟ್ಟೆಲೆ ಹುಟ್ಟಿಲೆ ಅಂದ್ರೆ ನೋಡೋರು ಬಹಳ ಮಂದಿ ಇದಾರ.
ಏನ? ಹಾ ಹೌದು,
ಹೊಟ್ಟೆಲೆ ಹುಟ್ಟದ ಬಳಕ ಅತ್ತ ಹೊಟ್ಟೆಲೆ ಹುಟ್ಟಿರೋ ಮಕ್ಕಳಿಗಿಂತ ಮೊದಲಿನ ಮಕ್ಕಳಿಗೆ ಹೆಚ್ಚಿಗೆ ನೋಡ್ಕೊಂಡು ಪರಮಾತ್ಮ ನಮಗೊಂದು ರೊಟ್ಟಿ ಹೆಚ್ಚಿಗೆ ಕೊಡ್ತಾನ.
ಕೊಡ್ತಾನ, ಮಾಡ್ಕೊಡ್ತಾನೇನು?
ನಿನಗ್ ಮಾಡ್ತಾನೆ ಈಗ ಹೇಳ್ತಿದ್ ಕರೆ ಟೈಮಿಂಗ್ ಸಿಕ್ಕಿಲ್ಲ ಅದು
ಇಲ್ಲ, ಒಂದು ರೊಟ್ಟಿ ಹೆಚ್ಚಿಗೆ ಕೊಡ್ತಾನ, ರೊಟ್ಟಿ ಮಾಡಿ ಕೊಡ್ತಾನ ಅಂತ ಕೇಳ್ದ ಬರೇ ಯಾಕೋ ಗುಳೆ?
ನೋಡು, ಅದನ್ನೇ ನೀ ಹೇಳಂಗಿಲ್ಲ.
ಹಾ
ಪರದೇಶ ಮಕ್ಕಳ ಮೇಲೆ ಬಲತ್ತ ಇದು ಇರಬೇಕು ಕಾಳಜಿ. ಅಂದಾಗ ಭಗವಾನ್ ಚಂದಾಗಿರ್ತಾನ ನಿಮ್ಮ ಮಕ್ಕಳ.
ನಿಮ್ಮ ಮಕ್ಕಳ
ಹಾಡೋ ರಾಯಣ್ಣ ಜವಳ ಮಲ್ಲಣ್ಣ ಭಗನೂರ ನಂದನ, ಹಾಡೋ ರಾಯಣ್ಣ ಜವಳ ಮಲ್ಲಣ್ಣ ಭಗನೂರ ನಂದನನ ಕವನ.
ಕವನ.
ಸಭಾ ಕೂಡಿರಲಿ ಹಾಡಿ ಹೇಳನಾದ ಮಲತಾಯಿ ಮಕ್ಕಳದ ಕಥನ. ಸಭಾ ಕೂಡಿರಲಿ ಹಾಡಿ ಹೇಳನಾದ ಮಲತಾಯಿ ಮಕ್ಕಳದ ಕವನ.
ಏ ಸಭಾ ಕೂಡಿರಿಲಿ ಇದೇನ ಹಾಡಿ ಹೇಳು ನಾನು ಮಲತಾಯಿ ಮಕ್ಕಳದ ಕಥನ. ಏ ಸಭ
ಏ ಮಲೆನಾಡಣ್ಣ ಮೈ ಬಣ್ಣ ನಿನ್ನ ನಡಸಣ್ಣ ನಿನ್ನ ನೋಡಿ ನಿನ್ನ.
ನಾನು ಚಿನ್ನ.
ಸಭಾ ಕೂಡಿರಲಿ ಹಾಡಿ ಹೇಳನಾದ ಮಲತಾಯಿ ಮಕ್ಕಳದ ಕವನ. ಸಭಾ ಕೂಡಿರಲಿ ಹಾಡಿ ಹೇಳನಾದ ಮಲತಾಯಿ ಮಕ್ಕಳದ ಕವನ.